Hi, welcome to my Ambikamrita channel. ಹೇಗಿದ್ದಾರೆ ಫ್ರೆಂಡ್ಸ್ ಎಲ್ಲರೂ? ಚೆನ್ನಾಗಿದ್ದಾರೆ ಅನ್ಕೋತೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ತಪ್ಪದೆ. ಫ್ರೆಂಡ್ಸ್, ಇವತ್ತು ಹೊಸ ಜ್ಯುವೆಲ್ರಿ ಕಲೆಕ್ಷನ್ನೊಂದಿಗೆ ಬಂದಿದ್ದೇನೆ. ಬಳೆಗಳು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದ್ದಾವೆ. White stone, red stone, green ಸ್ಟೋನಲ್ಲಿ ಎಷ್ಟು ಚೆನ್ನಾಗಿದ್ದಾವೆ. ಪಾರ್ಟಿ ವೇರ್ಗೆ, ಫಂಕ್ಷನ್ಗಳಿಗೆ ಹೇಳಿ ಮಾಡಿಸಿದಂತಹ ಡಿಸೈನ್ಗಳು ಫ್ರೆಂಡ್ಸ್, ಇವೆಲ್ಲ ತುಂಬ ಚೆನ್ನಾಗಿದ್ದಾವೆ. ನೋಡಿ ನೋಡಿ, ಒಂದ್ರಿಗಿಂತ ಒಂದು ಅದ್ಭುತವಾದ ಕಲೆಕ್ಷನ್ ಇದೆ. ಎಷ್ಟು ಮುದ್ದಾಗಿದ್ದಾವೆ ನೋಡಿ ಫ್ರೆಂಡ್ಸು. ಪಿಂಕ್ ಸ್ಟೋನಲ್ಲಿ ಬಂದಿದೆ ಡಿಸೈನ್ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಡಿಸೈನ್ ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ನಾನು ನೋಡೋಕ್ಕೆ ಬ್ರಾಸ್ಲೆಟ್ ಥರ ಕಾಣಿಸ್ತೆ. ಒಂದು ಸೈಡ್ ಡಿಸೈನ್ ಎಷ್ಟು ಚೆನ್ನಾಗಿದೆ ನೋಡಿ. ಲಕ್ಷ್ಮಿ ಡಿಸೈನ್ ಕೂಡ ಬಂದಿದೆ, ದೊಡ್ಡದಾಗಿ ಪಿಂಕ್ ಸ್ಟೋನ್ ಬಂದಿದೆ. ಡಿಸೈನ್ ನೋಡಿ, ಭಾಳ ಮುದ್ದಾಗಿದೆ ಫ್ರೆಂಡ್ಸ್ ನೋಡೋಕ್ಕೆ. ಹಾಕ್ಕೊಂಡ್ರಂತೂ ತುಂಬ ಚೆನ್ನಾಗಿ ಕಾಣಿಸ್ತೆ. arshis ಅವ್ರ ಕಡೆ ತುಂಬ ಒಳ್ಳೆ ಕಲೆಕ್ಷನ್ಸ್ ಇದೆ ಫ್ರೆಂಡ್ಸ್. ಕಿವಿಯೋಲೆ, ಬಳೆಗಳು, ನಿಮ್ಗೆ ಯಾವುದೇ ತರಹ ಸರಗಳು ಡಿಸೈನ್ಸ್ ಬೇಕಾಗಿದ್ರೂ ಸಿಗುತ್ತೆ. ತುಂಬ ಚೆನ್ನಾಗಿದೆ ಅವ್ರ ಕಡೆ. ನಿಮಗೆ ಈ ಥರ ಡಿಸೈನ್ಗಳು ಬೇಕಾಗಿದ್ದರೆ ಅವರಿಗೆ ವಾಟ್ಸಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ವಾಟ್ಸಪ್ ಮಾಡಿ, ಅವರು ಡೀಟೇಲ್ಸ್ ಕೊಡ್ತಾರೆ. ಇದರ ಪ್ರೈಸಸ್ ನೋಡಿ ಎಷ್ಟು ಚೆನ್ನಾಗಿದ್ದಾವೆ ನೋಡಿ ಫ್ರೆಂಡ್ಸ್. ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಮದುಮಕ್ಕಳಿಗೆ ಹಸಿರು ಬಳೆಯಲ್ಲಿ ಹಾಕ್ಕೊಳ್ಳೋಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದು. ಲಕ್ಷ್ಮಿ ಪೆಂಡೆಂಟು ಬಂದಿದೆ ಮತ್ತು ಆನೆ ಡಿಸೈನ್ ಬಂದಿದೆ. ಎಷ್ಟು ಚೆನ್ನಾಗಿದೆ ನೋಡಿ, ಗಜಲಕ್ಷ್ಮಿ ಥರ ಭಾಳ ಚೆನ್ನಾಗಿ ಕಾಣಿಸ್ತೆ. ಸಿಂಗಲ್ ಪೀಸ್ ಹಸಿರು ಬಳೆಗಳಲ್ಲಿ ಹಾಕ್ಕೊಳ್ಳೋಕೆ ತುಂಬ ಚೆನ್ನಾಗಿ ಕಾಣಿಸ್ತೆ ನೋಡಿ. ನೋಡಿ ಫ್ರೆಂಡ್ಸ್, ಸ್ಟೋನ್ದು ವೈಟ್ ಸ್ಟೋನಲ್ಲಿ ಬಂದಿದೆ. ಭಾಳ ಚೆನ್ನಾಗಿದೆ ಫ್ರೆಂಡ್ಸ್ ಡಿಸೈನು. ಕಾಲೇಜ್ ಹುಡುಗಿಯರಿಗೆ, ಆಫೀಸ್ಗೆ ಹೋಗೋರಿಗೆ, ಸಿಂಗಲ್ ಬಳೆ ಇಷ್ಟ ಆಗೋರಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸಿಂಗಲ್ ಹಾಕ್ಕೊಳ್ಳೋಕ್ಕೆ ಬೆಸ್ಟ್ ಇದ್ದಾವೆ ಫ್ರೆಂಡ್ಸು. ನೋಡಿ ಫ್ರೆಂಡ್ಸ್, ಇದಂತೂ ಟ್ರೆಡಿಷ್ನಲ್ ಲುಕ್ನಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇದು ಫ್ಲವರ್ ಡಿಸೈನ್ಸ್ ಥರ ಪಿಂಕ್ ಸ್ಟೋನಲ್ಲಿ ಬಂದಿದೆ, ವಿತ್ ಲಕ್ಷ್ಮಿ ಡಿಸೈನ್ ಬಂದಿದೆ. ಸಿಂಗಲ್ ಬಳೆ ಹಾಕೊಳ್ಳೋರಿಗಂತೂ ಭಾಳ ಇಷ್ಟ ಆಗುತ್ತೆ. ಜೊತೆಗೆ ಹಸಿರು ಬಳೆಗಳಲ್ಲಿ, ಕೆಂಪು ಬಳೆಗಳಲ್ಲಿ ಹಾಕೊಳ್ಳೋರಿಗೆ ಬಹಳ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಈ ಥರ ಡಿಸೈನ್ಸ್ಗಳು. ಇದಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಎಷ್ಟು ಚೆನ್ನಾಗಿದೆ ನೋಡಿ. ಹಸಿರು ಸ್ಟೋನಲ್ಲಿ ಬಂದಿದೆ, ವಿತ್ ಒಂದು ಪಿಂಕ್ ಸ್ಟೋನ್ ಕೊಟ್ಟಿರೋದ್ರಿಂದ ನೋಡೋಕ್ಕೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಟ್ರೆಡಿಷ್ನಲ್ ಕಲರ್ನಲ್ಲೂ ಎದ್ದು ಕಾಣಿಸುತ್ತೆ ಇದು. ಸೂಪರ್ ಆಗಿದೆ ಡಿಸೈನ್ಸ್.
ನೋಡಿ ಫ್ರೆಂಡ್ಸ್, ವೈಟ್ ಸ್ಟೋನಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. ಇವ್ರ ಕಡೆ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳು ಸಿಗುತ್ತೆ ಫ್ರೆಂಡ್ಸ್ ನಿಮಗೆ. ಎಲ್ಲ ಡಿಫ್ರೆಂಟ್ ಲುಕ್, ಡಿಫ್ರೆಂಟ್ ಡಿಸೈನ್ಸ್ಗಳು ಸಿಗುತ್ತೆ. ಫ್ಯಾನ್ಸಿನಲ್ಲಿ ಬೇಕಂದರೂ ಮತ್ತು ಟ್ರೆಡಿಷ್ನಲ್ ಲುಕ್ನಲ್ಲಿ ಬೇಕಂದರೂ ಯಾವುದೇ ಥರ ಆದರೂ ಇವ್ರ ಕಡೆ ಸಿಗುತ್ತೆ ಫ್ರೆಂಡ್ಸ್. ನೋಡಿ, ಮಲ್ಲಿಗೆ ಹೂವಿನ ಥರ ನೋಡೋಳಕ್ಕೆ ಎಷ್ಟು ಸಿಂಪಲಾಗಿ ಕಾಣಿಸುತ್ತೆ, ಅಷ್ಟೇ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಹಾಕೊಂಡ್ರೆ. ಮಲ್ಲಿಗೆ ಹೂವು ಅರಳಿದ ಥರ ಇದೆ ಡಿಸೈನ್, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಕಾಲೇಜ್ ಹುಡುಗಿಯರಿಗಂತೂ ಬಹಳ ಇಷ್ಟ ಆಗುತ್ತೆ ಈ ಥರ. ನೋಡಿ, ಗ್ರೀನ್ ಬಳೆಗಳು ನೋಡಿದ್ರಲ್ಲ, ಅದೇ ಸೇಮ್ ಟು ಸೇಮ್ ಪಿಂಕ್ ಡಿಸೈನಲ್ಲಿದೆ. ಪಿಂಕ್ ಸ್ಟೋನು, ಆಮೇಲೆ ಗ್ರೀನ್ ಸ್ಟೋನ್ ಬಂದಿದೆ. ನಿಮಗೆ ಯಾವುದೇ ಡಿಸೈನ್ಸ್ ಕಲರ್ಸ್ ಬೇಕಂದರೂ ಅವ್ರ ಕಡೆ ಸಿಗುತ್ತೆ ಫ್ರೆಂಡ್ಸ್. ನೀವು ಅವ್ರ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ, ಅವರು ಇದ್ರ ಡೀಟೇಲ್ಸ್ ಕೊಡ್ತಾರೆ. ನೋಡಿ ಫ್ರೆಂಡ್ಸ್, ಇದಂತೂ ತುಂಬ ಡಿಫ್ರೆಂಟ್ ಲುಕ್ನಲ್ಲಿದೆ. ಹಾಕೊಂಡ್ರಂತೂ ಕೈಗಳಿಗೆ ಬಹಳ ಸುಂದರವಾಗಿ ಕಾಣಿಸ್ತವೆ. ಲೆಹಂಗಾ ಚೋಲಿ ಮೇಲೆ, ಸಾರಿ ಮೇಲೆ, ಡ್ರೆಸ್ ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇದ್ರೇ ತುಂಬ ಖುಷಿ ಕೊಡುತ್ತೆ ಈ ಡಿಸೈನ್ಗಳು. ಜುಮ್ಕಾ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಪಿಂಕ್ ಸ್ಟೋನ್ನಲ್ಲಿ ಬಂದಿದೆ. ಇವೆಲ್ಲ ಟ್ರೆಡಿಷ್ನಲ್ ಡಿಸೈನಲ್ಲಿದೆ. ನೋಡಿ, ಎಷ್ಟು ಅದ್ಭುತವಾದ ಡಿಸೈನ್ ಇದೆ. ಕೆಳಗೆ ಚಿಕ್ಕದಾಗಿ ಮುತ್ತುಗಳು ಕೊಟ್ಟಿದ್ದಾರೆ, ಬಹಳ ಚೆನ್ನಾಗಿ ಬಂದಿದ್ದಾವೆ. ನೋಡಿ, ನವಿಲ್ ಡಿಸೈನಲ್ಲಿ ಬಂದಿದೆ ಮೇಲೆ ಟಾಪ್, ಕೆಳಗೆ ಜುಮ್ಕ ನೋಡಿ ಎಷ್ಟು ಚೆನ್ನಾಗಿದೆ. White stone with pink stone ಬಂದಿದೆ. ಕೆಳಗೆ ಮುತ್ತುಗಳು ಬಂದಿರೋದ್ರಿಂದ ಹಾಕೊಂಡಾಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಥರ ಡಿಸೈನ್ಗಳು. ನೋಡಿ, ಇದಂತೂ ಬೆಸ್ಟ್ ಆ್ಯಂಡ್ ಬೆಸ್ಟ್ ಡಿಸೈನ್ ಇದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ನೋಡಿ, ಮಧ್ಯದಲ್ಲಿ ಲಕ್ಷ್ಮೀ ಪೆಂಡೆಂಟ್ ಬಂದಿದೆ. ಕೆಳಗೆ ನವಿಲು ಗರಿಗಳು ಬಂದು ಜುಮ್ಕಗಳು ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಗ್ರೀನ್ ಕಲರ್ನಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೆರಗಾಜಿನ ಬಳೆಗಳು ಹಾಕ್ಕೊಂಡು ಅದ್ರ ಜೊತೆಗೆ ಈ ಗ್ರೀನ್ ಜುಮ್ಕಗಳು ಹಾಕ್ಕೊಂಡ್ರೆ ಸಾರಿ ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಇದು. ನೋಡಿ, ಎಷ್ಟು ಚೆನ್ನಾಗಿ ಇಮ್ಯಾಜಿನೇ ಮಾಡ್ಕೊಂಡ್ರೆ ಎಷ್ಟು ಖುಷಿ ಆಗುತ್ತೆ. ಹಾಕೊಂಡಂತೂ ಹಬ್ಬನೇ ಅನಿಸುತ್ತೆ ಕಣ್ಣಿಗೆ. ನೋಡಿ ಫ್ರೆಂಡ್ಸ್, ಈ ಥರ ನಿಮಗೆ ಡಿಫ್ರೆಂಟ್ ಡಿಸೈನ್ಸು ಕಲೆಕ್ಷನ್ಸ್ಗಳು ಬೇಕಾಗಿದ್ದರೆ arshis ಗೆ ವಾಟ್ಸಪ್ ಮಾಡಿ, ಅವ್ರ ನಂಬರ್ಗೆ ಅವರು ಡೀಟೇಲ್ಸ್ ಕೊಡ್ತಾರೆ ಫ್ರೆಂಡ್ಸ್. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ. ಧನ್ಯವಾದಗಳು.